ಶುರು ಮಾಡಿ.
ಬರ್ರಿ.
ಶುರು ಮಾಡಿ. ಬಯಸ್ತಾ ಇದ್ದೀನಿ. ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಜಿಲ್ಲೆಯ BJP ಅಧ್ಯಕ್ಷರಾಗಿರುವಂಥ ಶ್ರೀಯುತ TD Megharaj ಅವರು ಉಪಸ್ಥಿತರಿದ್ದಾರೆ.
ನ್ಯಾಷನಲ್ ಇನ್ಸ್ಟಿಟ್ಯೂಷನ್ಸು ಇಂಪಾರ್ಟೆನ್ಸ್ ಅಂತ ಇರುತ್ತಲ್ಲ, Indian Institute of Science, Indian Institute of Information Technology, ಈ ಥರದ್ದು ಒಟ್ಟು 9 ಇದೆ. ಆದರೆ ನಾವು ಕುವೆಂಪು ಯೂನಿವರ್ಸಿಟಿ, ಕುವೆಂಪು ಅವರ ಹೆಸರಲ್ಲಿ ಪ್ರಾರಂಭ ಮಾಡಿದಾಗ ಪ್ರತಿಷ್ಠಿತವಾದಂಥ ಈ ಯೂನಿವರ್ಸಿಟಿ 4 ಜಿಲ್ಲೆಗಳಿಗೆ ಇತ್ತು ಮುಂಚೆ. ಅದು ತದನಂತರ ಈಗ ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಗೆ ಸೀಮಿತವಾಗಿ ಯೂನಿವರ್ಸಿಟಿ ಈಗ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಏಪ್ರಿಲ್ 11ನೇ ತಾರೀಕು ಸೆಕೆಂಡ್ PUC result ಬರುತ್ತೆ. ಸೆಕೆಂಡ್ PUC result ಬರುತ್ತೆ. ಇವತ್ತು ಆಗಸ್ಟ್ 27ನೇ ತಾರೀಕು. ಪದವಿ ಕಾಲೇಜಿಗೆ ಇನ್ನೂ ಅಡ್ಮಿಷನ್ ಪ್ರಾರಂಭ ಆಗಿಲ್ಲ. 4 ತಿಂಗಳು 15 ದಿನ ಆಯಿತು. 16ನೇ ದಿನ ಇವತ್ತು. ಪದವಿ ಕಾಲೇಜು ಒಟ್ಟು ನಮ್ಮ ಕುವೆಂಪು ಯೂನಿವರ್ಸಿಟಿಲಿ ಬರೋವಂಥದ್ದು 84 ಕಾಲೇಜು. 84 ಕಾಲೇಜಲ್ಲಿ 34 ಯೂನಿವರ್ಸಿಟಿ ಮತ್ತು ಗೌರ್ಮೆಂಟ್ ಕಾಲೇಜಸ್ಸು 34 ಇದೆ, B.Ed ಕಾಲೇಜನ್ನು ಸೇರ್ಕೊಂಡಂಗೆ. ಇನ್ನು 50 ಕಾಲೇಜು ಪ್ರೈವೇಟ್ ಕಾಲೇಜಿಂದಿದೆ. 4 ತಿಂಗಳು 15 ದಿನ ಆಗಿದೆ. ಇನ್ನು ಅಡ್ಮಿಷನ್ ಪೋರ್ಟಲ್ಲು ಇವರ ಸರ್ಕಾರ ಏನು ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ, ಇನ್ನೂ ಓಪನ್ ಮಾಡಿಲ್ಲ. ಎಲ್ಲದಕ್ಕೂ ಒಂದೇ ಉತ್ತರ. ನಮ್ಮ ಕುವೆಂಪು ಯೂನಿವರ್ಸಿಟಿಯ ಯಾವುದೇ ಫೈಲ್ ಹೋದ್ರೂ ನೀವು ನಂಬಲ್ಲ, ಅದ್ರದ್ದು ಒಟ್ಟು ಪ್ರೋಸೆಸ್ ಒಂದ್ಸಲ ಹೇಳ್ತೀನಿ ಹೆಂಗೆ ಮಾಡ್ತಾರೆ ಅಂತ. ಅಲ್ಲಿಗೆ ಹೋದರೆ ನಾವು ಪ್ರೈವೇಟ್ ಕಾಲೇಜವರು ಕೇಳಿದ್ರೆ, ಯಾಕೆ ಸರ್ ಇನ್ನೂ ನಮಗೆ ಅಡ್ಮಿಷನ್ ಪೋರ್ಟಲ್ ಓಪನ್ ಆಗಿಲ್ಲ? ಮುಂಚೆ ಎಲ್ಲ ಹೆಂಗಿತ್ತು ಅಂದರೆ, ನಾವೆಲ್ಲ ಓದ್ಬೇಕಾದ್ರೆ ಆ ಕಾಲೇಜವ್ರು, ಪ್ರೈವೇಟ್ ಕಾಲೇಜವರು ನಮ್ಮ ಅಡ್ಮಿಷನ್ ಮಾಡ್ಕೊತಾ ಇದ್ರು. ಈಗ ಒಂದು ಕಳೆದ 2-3 ವರ್ಷದ ಹಿಂದೆ NEP ಆದಮೇಲೆ UUCMS ಅಂತ ಮಾಡ್ತಾರೆ, Unified University College Management System ಅಂತ. ಅಂದರೆ ಪ್ರತಿಯೊಬ್ಬರಿಗೂ ಅವಕಾಶಗಳು ಸಿಗಬೇಕು, ಎಲ್ಲ ಕಾಲೇಜಿಗೆ ಹೋಗುವಂಥ ಅವಕಾಶ ಸಿಗಬೇಕು. ಆ ಕಾಲೇಜ್ಗಳಿಗೆ ಹೋಗುವಂಥ ಅವಕಾಶ ಅದಕ್ಕೊಂದು ಸಾಫ್ಟ್ವೇರ್ ಡೆವಲಪ್ ಮಾಡಿ ಅದ್ಭುತವಾಗಿ ಮಾಡ್ತಾರೆ. ಅದರ ನೆಪ ಒಡ್ಡಿ ಈ ರಾಜ್ಯ ಸರ್ಕಾರ 25 ದಿನದ ಹಿಂದೆ ಯೂನಿವರ್ಸಿಟಿಗೆ ಹೋಗಿ ಏನು ಸಮಸ್ಯೆ, UUCMS ಯಾರು ನೋಡ್ತಾ ಇರೋದು, ನೋಡಲ್ ಆಫೀಸರು, ಅವರಿಗೂ ಕೂಡ ಮಾತಾಡಿದ್ವಿ ನಾವು. ಮಾತಾಡಾದ್ಮೇಲೆ ಇಲ್ಲ ಸರ್ ಅದು ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಅಲ್ಲಿಗೆ ಹೋದೆ ನಾನು. ಅಲ್ಲಿಗೆ ಹೋದರೆ ಆ ಡೆಪ್ಯೂಟಿ ಸೆಕ್ರೆಟರಿ ಆಫೀಸಲ್ಲಿ ಕೇಸ್ ವರ್ಕರು ಇವರೆಲ್ಲ ಇವ್ರು ಫೋನ್ ಮಾಡಿ, ಸರ್ ನಮ್ಮ ಕಾಲೇಜಿಂದ ಇನ್ನೂ ಓಪನ್ ಆಗಿಲ್ಲ, ನಾವು ಅಡ್ಮಿಷನ್ ಮಾಡ್ಕೊಳಂಗಿಲ್ಲ, ಈಗ ಮುಂಚೆ ನಾವು ಅಡ್ಮಿಷನ್ ಥರ ಮಾಡ್ಕೊಳಂಗಿಲ್ಲ, ಈಗ ಪೂರ್ತಿ ಪೋರ್ಟಲಲ್ಲೇ ಅಡ್ಮಿಷನ್ ಆಗಬೇಕು, ಅಡ್ಮಿಷನ್ ಪೋರ್ಟಲ್ಲು ಓಪನ್ನೇ ಆಗಲಿಲ್ಲ ಅಂದರೆ ತೊಗೊಳಕ್ಕಾಗಲ್ಲ ಒಬ್ಬ ಕಾಲೇಜವರು. ಅವ್ರು ಹೇಳ್ತಾರೆ ನೀವು ಬಂದು ಕಂಡಿಲ್ಲಲ್ಲ ಅಂತ.
ಕಾಲೇಜಿನ ಮ್ಯಾನೇಜ್ಮೆಂಟಿಗೆ ಅಲ್ಲಿನ ಕೇಸ್ ವರ್ಕರು, ಅಲ್ಲಿನ ಯಾರು ಈ ಫೈಲ್ಗಳನ್ನು ನೋಡ್ತಾರೆ, ನೀವು ಬಂದು ಕಂಡಿಲ್ಲ ಅಂತ ಏನು ಮಾಡಕ್ಕೆ ಹೊರಟಿದ್ದಾರೆ ಈ ಸರ್ಕಾರ ಅಂತ. ಒಂದು ಡಿಸೆಂಟ್ರಲೈಸೇಷನ್ ಮಾಡಬೇಕು, ಯೂನಿವರ್ಸಿಟಿಗೆ ಅಧಿಕಾರ ಕೊಡಬೇಕು ಅಂತಲೇ ಯೂನಿವರ್ಸಿಟಿಗಳನ್ನು ಮಾಡಿದ್ದಂಥದ್ದು. ಅದನ್ನು ತಗೊಂಡು ಆ ಹಕ್ಕನ್ನು ಯೂನಿವರ್ಸಿಟಿಯಿಂದ ಕಿತ್ಕೊಂಡ್ರು. ಹಕ್ಕನ್ನು ಕಿತ್ಕೊಂಡಾದ್ಮೇಲೆ ಈಗ ಮಕ್ಕಳು ಫ್ಯೂಚರಲ್ಲಿ ಇವರು ಹಠ ಹಿಡಿತಾ ಇದ್ದಾರೆ. ಮಾತು ಹೇಳಿದ್ರೆ UCMS ಹಿಂದಿನ ಗೌರ್ಮೆಂಟ್ ಮಾಡಿದ್ದು ಅಂತ. ಏನ್ರಿ ಸ್ವಾಮಿ, ಯಾವ ಯುಗದಲ್ಲಿದ್ದೀವಿ? ನಮ್ಮ ಇಡೀ ಕರ್ನಾಟಕ ನಮ್ಮ ಒಟ್ಟು ಡಿಜಿಟಲೈಸೇಷನ್ ಬಗ್ಗೆ ಎಂಥ ಅದ್ಭುತವಾದಂಥ ಸಾಫ್ಟ್ವೇರ್ ಡೆವಲಪ್ಮೆಂಟಲ್ಲಿ ನಮ್ಮದು ಟೆಕ್ ಪಾರ್ಕ್ ಇರೋವಂಥ, ಅತಿ ಹೆಚ್ಚು ಟೆಕ್ ಪಾರ್ಕ್ಗಳಿರೋವಂಥದ್ದು ನಮ್ಮ ರಾಜ್ಯದಲ್ಲಿ, ನಮ್ಮ ಬೆಂಗಳೂರಲ್ಲಿ. ಸಾಫ್ಟ್ವೇರನ್ನು ಸರಿ ಮಾಡೋಕ್ಕಾಗಿಲ್ಲ ಅಂದರೆ ನೀವು ಏನಕ್ಕಿದ್ದೀರಾ? 16-17 ತಿಂಗಳಾಯಿತು ಒಂದು ಯೂನಿವರ್ಸಿಟಿ ಈ ಥರದ್ದು. ನಾಳೆ ಯಾರು ಕುವೆಂಪು ಯೂನಿವರ್ಸಿಟಿಗೆ ಯಾವ ಮಕ್ಕಳು ಬರಲ್ಲ, ಪದವಿ ಕಾಲೇಜಿಗೂ ಬರಲ್ಲ, ಪೋಸ್ಟ್ ಗ್ರ್ಯಾಜುಯೇಷನ್ಗೂ ಬರಲ್ಲ. ಆ ಸ್ಥಿತಿಲಿ ಯೂನಿವರ್ಸಿಟಿನ ತೊಗೊಂಡೋಗ್ತಾ ಇರೋಂಥ ನಮ್ಮ ರಾಜ್ಯ ಸರ್ಕಾರ ನಿಜವಾಗ್ಲೂ ನಾಳೆ ದಿವಸ ಈ ಎಲ್ಲ ಮಕ್ಕಳು ನಿಮಗೆ ಶಾಪ ಹಾಕ್ತಾರೆ. ಆದಷ್ಟು ಬೇಗ ನಾನು ಇದನ್ನು ಹೇಳ್ಬಾರ್ದು, ಇದನ್ನು ಹಾಗೆ ಸರಿ ಮಾಡಬೇಕು ಅಂತ ಅಲ್ಲಿನ ಅಧಿಕಾರಿಗಳು, ನಮ್ಮ ಸಚಿವರು ಒಬ್ಬರ ಮೇಲೆ ಒಬ್ರಿಗೆ ಹಾಕ್ತಾರೆ. ಈಗ ನಾನು ನೋಡ್ತಾನೆ ಇದ್ದೀನಿ, ಕಂಪ್ಯೂಟ್ರಲ್ಲಿ ಹೋಗಿ ನೋಡ್ತೀನಿ, ಏನು ಯಾರ್ದೋ ಒಂದು ಅಪ್ರೂವಲ್, ಅವ್ರು ಬರಲ್ಲ ಇವತ್ತು, ಅವ್ರು ಬರಲ್ಲ, ಅವ್ರು ಇನ್ನೊಂದು ವಾರ ಬಿಟ್ಟು ಬರ್ತೀನಿ ಅಂತಾರೆ. ಈ ಥರದ್ದು ಮಕ್ಕಳ ಭವಿಷ್ಯದ ಬಗ್ಗೆ ಇವರಿಗೆ ಆಟ ಆಡ್ತಾ ಇದ್ದಾರೆ ಅಂದರೆ ಇವ್ರು ಏನಾದ್ರೂ ಒಂದು ಸರಿಯಾದಂತಹ ಸೂಕ್ತವಾದಂತಹ ನಿರ್ಧಾರ ತಗೊಳ್ಳಿಲ್ಲ ಅಂದರೆ ಕುವೆಂಪು ಯೂನಿವರ್ಸಿಟಿಗೆ ಬರೋವಂಥ ಮಕ್ಕಳು ಮುಂದಿನ ದಿನದಲ್ಲಿ ಬರಲ್ಲ, ಆ ಮಟ್ಟಕ್ಕೆ ಹೋಗುವಂಥದ್ದು ಆಗುತ್ತೆ. ದಯಮಾಡಿ ನಮ್ಮ ಕುವೆಂಪು ಯೂನಿವರ್ಸಿಟಿಯ ಅಧಿಕಾರಿಗಳು ಕೂಡ ಹಾಗೂ ಅಲ್ಲಿಯ ನಮ್ಮ ಕಾಲೇಜೇಟ್ ಆಫ್ ಎಜುಕೇಷನ್, ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಹೈಯರ್ ಎಜುಕೇಷನ್, ಅಲ್ಲಿನ ಡೆಪ್ಟಿ ಸೆಕ್ರೆಟರಿ ಹೈಯರ್ ಎಜುಕೇಷನ್, ಇವರೆಲ್ಲರೂ ಇಮಿಡಿಯೇಟಾಗಿ ಆ್ಯಕ್ಟ್ ಮಾಡಲಿಲ್ಲ ಅಂದರೆ ನಾವು ತುಂಬ ತೊಂದರೆಗೆ ಸಿಕ್ಕಾಕಂತೀವಿ. ಕುವೆಂಪು ಯೂನಿವರ್ಸಿಟಿ ಅಷ್ಟು 84 ಕಾಲೇಜಿನ ಮಕ್ಕಳಿಗೆ ತೊಂದರೆ ಆಗುತ್ತೆ. ಪೋಷಕರು ಈಗಾಗಲೇ ಒದ್ದಾಡ್ತಾ ಇದ್ದಾರೆ ತಮ್ಮ ತಮ್ಮ ಮಕ್ಕಳ ಭವಿಷ್ಯ ಏನು ಅಂತ. ಹಾಗಾಗಿ ಸೂಕ್ತವಾದಂಥ ನಿರ್ಧಾರವನ್ನು ತಗೋಬೇಕು ಅಂತ ಕೇಳ್ಕೊತೀನಿ ತಮ್ಮಲ್ಲಿ.
ಡಿಸ್ಟೆನ್ಸ್ ಎಜುಕೇಷನ್, ದೂರ ಶಿಕ್ಷಣ ಇನ್ನೂ.
ಹೆಚ್ಚು ಸ್ಟ್ರಾಂಗ್ ಇದ್ದಿದ್ದು.